ಮಾಸ್ಟರ್ ನಮಸ್ಕಾರ.
ನಮಸ್ಕಾರ.
ಇಂದಿನಿಂದ ಬೆಳಕಿನ ಹಬ್ಬಗಳಲ್ಲಿ ಕನಸುಗಳ ಕಿರಣ ಅಂತಕ್ಕಂಥ ಒಂದು ಅಭಿಯಾನನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಅಂದರೆ Gadi Naadu MRG news channel ವತಿಯಿಂದ.
ಸರಿ.
ಹಾಗಾಗಿ ತಾವು ಕಂಡಂತಹ ದೀಪಾವಳಿ, ಅಂದಿನ ದೀಪಾವಳಿ ಮತ್ತು ಇಂದಿನ ದೀಪಾವಳಿ, ತಮ್ಮ ಬಾಲ್ಯದ ದೀಪಾವಳಿ ಬಗ್ಗೆ ತಮಗೆ ಗೊತ್ತಿರೋಷ್ಟು ಒಂದಷ್ಟು ವಿಚಾರಗಳನ್ನು ಹಂಚ್ಕೊಳ್ಳಿ ಮಾಸ್ಟರ್.
ಹಿಂದೆ ನಾವು ದೀಪಾವಳಿ ಅಂತಂದರೆ 3 ದಿನ ಹಬ್ಬ ಮಾಡ್ತಿದ್ವಿ. 3 ದಿನದಲ್ಲಿ ಒಂದು ದಿನ ನೀರು ತುಂಬುವ ಹಬ್ಬ ಅಂತಂತ, ಎರಡನೇ ದಿನ ಲಕ್ಷ್ಮೀ ಹಬ್ಬ ಅಂತಂತ, ಮೂರನೇ ದಿನ ನರಕ ಚತುರ್ದಶಿ ಅಂತ ಅಂತ. ಈ ದೀಪಾವಳಿ ಬಂದಾಗಲೆಲ್ಲ ನಾವೇನು ಮಾಡ್ತಿದ್ವಿ, ಆವಾಗ ನಮ್ಮ ಹಳ್ಳಿಗಾಡಲ್ಲಿ ಪೆಂಜಿನ ಉರಿಸ್ತಾ ಇದ್ವಿ. ನಾವು 15 ದಿನ ಅಂತಂತಲೇ ಶುರು ಮಾಡ್ಕೊಂಬಿಡ್ತಿದ್ವಿ ತೆಂಗಿನ ಗರಿ ಕಟ್ಟೋಕ್ಕೆ. ಅಲ್ಲಿ ಇಲ್ಲಿ ಹೋಗೋದು, ತೋಟದ ಕಡೆ ಹೋಗೋದು, ತೆಂಗಿನ ಗರಿ ಕಟ್ಕೊಂಡು ಉದ್ದಕ್ಕೆ ಅದನ್ನು ಜಡೆ ಎಣೆಯಲ್ವ ಆ ರೀತಿ ಎಣ್ಕೊಂಡು ಅದನ್ನು ರಾತ್ರಿ 6 ಗಂಟೆಗೆ ಶುರು, 6 ಗಂಟೆಯಿಂದ 10 ಗಂಟೆ ತನಕನೂ ನಾವು ಪೆಂಜನ್ನು ಬೀದಿ ತುಂಬ ಮೆರವಣಿಗೆ ಮಾಡ್ತಕ್ಕಂಥದ್ದು. ಈ ರೀತಿ ದೀಪಾವಳಿ ತುಂಬ ಸಂಭ್ರಮದಿಂದ ನಡೀತಾಯಿತ್ತು. ಜೊತೆಗೆ ಇನ್ನೊಂದು ಈ ಹಳ್ಳದ ಹರಳಿನ ಕಾಯಿ ಅಂತ ಬರುತ್ತೆ ಹಳ್ಳಿಗಳಲ್ಲಿ. ಹರಳಿನ ಕಾಯಿನ ನಾವು ಅದನ್ನು ಬೀಜ ತೆಗೆದ್ಬಿಟ್ಟು ಆ ಬೀಜನೆಲ್ಲ ಒಂದು ಕಡ್ಡಿಗೆ ಸಿಕ್ಕಿಸಿ ಅದನ್ನು ದೀಪ ಮಾಡ್ಕೊಂಡು ಉರಿಸ್ತಿದ್ವಿ. ಅದು ಒಂದು ಅನುಭವ ತುಂಬ ಚೆನ್ನಾಗಿದೆ. ಜೊತೆಗೆ ನಾವೆಲ್ಲ 3 ದಿನ ಹಬ್ಬದಲ್ಲಿ ಒಂದು ದಿನ ನೀರು ಹಾಕೊಳ್ತಾ ನೀರು ತುಂಬ ಅಂತ ಹಬ್ಬ, ಎಣ್ಣೆ ನೀರು ಕಾಯಿಸ್ತಕ್ಕಂಥದ್ದು. ಎಣ್ಣೆ ನೀರಿನ ಮಜ್ಜಿನ, ಎಣ್ಣೆ ಮಜ್ಜಿನ ಅಂತಂತ ಕರೀತಾರೆ ಹಳ್ಳೀಲಿ. ಮೊದಲನೇ ದಿನ ಎಣ್ಣೆ ಮಜ್ಜಿನ ಮಾಡ್ಕೊಳ್ಳೋದು, ಆನಂತರ ಎರಡನೇ ದಿನ ಹೊಸ ಬಟ್ಟೆ, ಮೂರನೇ ದಿನ ಒಳ್ಳೊಳ್ಳೆ ಕಡುಬು, ಇಡ್ಲಿ ವಗೈರೆ ಇತ್ಯಾದಿಗಳನ್ನು ಮಾಡ್ಕೊಂಡು ಸಂಭ್ರಮಿಸ್ತಕ್ಕಂಥದ್ದು. ಇವೆಲ್ಲವನ್ನು ನಮ್ಮ ಅಜ್ಜಿ ನಮಗೆ ಎಣ್ಣೆ ನೀರು ಹಾಕುವಾಗ ತುಂಬ ತಲೆಗೆಲ್ಲ ತಂಪಾಗಲಿ ಅಂತ ಅನ್ನೋ ದೃಷ್ಟಿಯಿಂದ, ಮೈ ಕೈಗೆಲ್ಲ ರೋಗ ಬಾರದಂತೆ ಇರಲಿ, ಅವೆಲ್ಲ ಆಂಟಿಬಯೋಟಿಕ್ ಆಗಿ ರೋಗ ನಿರೋಧಕ ಶಕ್ತಿಯಿಂದ ಕೂಡಿರ್ತಕ್ಕಂಥದ್ದು. ಅಂಥದ್ದನ್ನೆಲ್ಲ ನಮಗೆ ಹರಳೆಣ್ಣೆ ಹಾಕಿ ಉಜ್ಜಿ ಸ್ನಾನ ಮಾಡ್ತಾಯಿದ್ರು. ಅಂಥ ಕಾಲ ಒಂದು ತುಂಬ ಚೆನ್ನಾಗಿತ್ತು. ಜೊತೆಗೆ ಇದರ ಹಿನ್ನೆಲೆ ಏನು ಅಂತಂದರೆ, ಬೆಳಕಿನ ಹಬ್ಬ ಹಿನ್ನೆಲೆ ಏನು ಅಂತಂದರೆ, ಒಂದು ನರಕಾಸುರನ ವಧೆ, ಇನ್ನೊಂದು ಮತ್ತು ಎರಡನೇ ದಿನ ಲಕ್ಷ್ಮೀ ಪೂಜೆ, ಮೂರನೇ ದಿನ ಬಲೀಂದ್ರ ಚಕ್ರವರ್ತಿಯನ್ನು ಸಂಹಾರ ಮಾಡಿದ ದಿನ. ಅಂದರೆ ವಿಷ್ಣುಗೆ ಈ ಬಲೀಂದ್ರನಿಗೆ ಇಡೀ ಜಗತ್ತನ್ನೇ ಗೆದ್ದಿದ್ದೀನಿ ನಾನು ಅಂತಂತ ಒಂದು ಅಹಂಕಾರ ಇರುತ್ತೆ. ಅದಕ್ಕೆ ಏನು ಮಾಡ್ತಾನೆ, ನನ್ನನ್ನು ಗೆಲ್ಲೋರಿಲ್ಲ ಅಂತ ಅನ್ನೋ ದೃಷ್ಟಿಯಿಂದ ಆಗ ಇದು ವಿಷ್ಣು ಗೊತ್ತಾಗಿ ವಿಷ್ಣು ಏನು ಮಾಡ್ತಾನೆ, ವಾಮನ ಅವತಾರವನ್ನು ತಾಳಿ ಬಲೀಂದ್ರ ಚಕ್ರವರ್ತಿಯನ್ನು ಸಂಹಾರ ಮಾಡ್ತಾನೆ. ಆಗ ಬಲೀಂದ್ರ ಚಕ್ರವರ್ತಿಗೆ ಗೊತ್ತಾಗುತ್ತೆ ನಾನು ಏನು ಮಾಡಿದ್ದೀನಿ ಅಂತ ಅಂತ. ಆವಾಗ ಸರಿ, ನಾನು ನಿನ್ನ ಎಲ್ಲ ಶಕ್ತಿಯನ್ನು ನಾನು ಬಲ್ಲೆ, ನಾನು ಸೋತಿದ್ದೀನಿ, ನನಗೆ ನೀ ಏನು ಬೇಕು ಕೇಳು ಅಂತ ಅಂತಾನೆ. ಆಗ ವಿಷ್ಣು ಹೇಳ್ತಾನೆ, ವಾಮನ ನನಗೆ ಏನಿಲ್ಲ, 100 ಹೆಜ್ಜೆಗೆ ಅವಕಾಶ ಕೊಡು ಅಂತ ಅಂತಾನೆ.
ಮೂರು ಹೆಜ್ಜೆಗೆ ಅವಕಾಶ ಕೊಟ್ಟಾಗ ಒಂದು ಪಾದವನ್ನು ಇಡಿ ಅಂತ ಅಂದ್ಬಿಟ್ಟು ಎರಡು ಕೈನೂ ಜೋಡಿಸಿ ಪಾದ ಹಿಡಿಸ್ತಾನೆ. ಇನ್ನೊಂದು ಹೆಜ್ಜೆಗೆ ತನ್ನ ಇದನ್ನು ಬೆನ್ನನ್ನು ಕೊಡ್ತಾನೆ. ಇನ್ನೆಲ್ಲಿ ಇಡಲಿ ಅಂತ ಕೇಳ್ತಾನೆ. ಆಗ ನನ್ನ ತಲೆ ಮೇಲೆ ಇಡಿ ಅಂತ ಅಂದ್ಬಿಟ್ಟು ತಲೆ ಮೇಲೆ ಪಾದವನ್ನು ಇಟ್ಟಾಗ ಇದು ಅವನ ಒಂದು ಸಂಹಾರ ಆಗುತ್ತೆ. ಹಾಗಾಗಿ ಅಂಥ ಒಂದು ಕತೆ ಇದು. ಈ ಕತೆ ತುಂಬ ಇದು ಏನು ಸಂದೇಶ, ಒಳ್ಳೆಯದು ಸಂದೇಶವನ್ನು ಕೊಡುತ್ತೆ, ಒಳ್ಳೆಯ ಸಂದೇಶವನ್ನು. ಮನುಷ್ಯ ಯಾವಾಗಲೂ ಅಹಂಕಾರ ಪಡಬಾರ್ದು ಅಂತ ಅನ್ನೋ ದೃಷ್ಟಿಯಿಂದ ಇಂಥ ಬೆಳಕಿನ ಹಬ್ಬ ನಮ್ಮೆಲ್ಲರಿಗೂ ಸಂಭ್ರಮ. ಹಿಂದೂ ಧರ್ಮದಲ್ಲಿ ವಿಶಿಷ್ಟವಾದ ಹಬ್ಬ ಇದು. ಇಲ್ಲಿ ನಮ್ಮ ಕರ್ನಾಟಕಕ್ಕಿಂತ ಅದು ಉತ್ತರ ಪ್ರದೇಶ ಮತ್ತು ಕಲ್ಕತ್ತಾ ಇವುಗಳಲ್ಲಿ ಅತ್ಯಂತ ಅದ್ಧೂರಿಯಾಗಿ ನಡೆಯುತ್ತೆ ಅಲ್ಲಿ. ಈ ಕಡೆನೂ ತುಂಬ ಹಳ್ಳಿಗಾಡಿನಲ್ಲಿ ತುಂಬ ಚೆನ್ನಾಗಿ ಹಬ್ಬವನ್ನು ಮಾಡ್ತಾರೆ. ದೀಪಾವಳಿ ಹಬ್ಬ ಅಂತಂದರೆ ನಮ್ಮೆಲ್ಲರಿಗೂ ಬೆಳಕಿನ ಹಬ್ಬ. ಆ ದೀಪಾವಳಿಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಒಂದು ವಿಷ್ಣುವಿನ ಅವತಾರ, ವಾಮನ ಅವತಾರ ನಮ್ಮೆಲ್ಲರಿಗೂ ಖುಷಿಯನ್ನು ಕೊಡಲಿ, ನಮ್ಮೆಲ್ಲರಿಗೂ ಆಯುಸ್ಸು ಆರೋಗ್ಯವನ್ನು ಕೊಡಲಿ. ಸಮಸ್ತ ಕನ್ನಡ ನಾಡಿನ ಜನಗಳಿಗೆಲ್ಲ ಶುಭೋದಯವಾಗಲಿ, ಅವ್ರಿಗೆಲ್ಲ ಒಳ್ಳೆಯದನ್ನು ಮಾಡಲಿ ಅಂತ ಅಂದ್ಬಿಟ್ಟು ಈ ಒಂದು ಇನ್ನೊಂದು ವಿಚಾರ, ಈ ಒಂದು ಬೆಳಕಿನ ಹಬ್ಬ ಮತ್ತು ದೀಪಾವಳಿಯಲ್ಲಿ ನಾವೆಲ್ಲ ಎಚ್ಚರಿಕೆ ವಹಿಸ್ಬೇಕು. ಯುವಕರು ಮತ್ತು ಯುವತಿಯರು ಎಲ್ಲರೂ ಕೂಡ ಒಂದು ಎಚ್ಚರಿಕೆ ವಹಿಸಿ ಪಟಾಕಿಯನ್ನು ಹೊಡೆಯುವಾಗ ಆದಷ್ಟು ದೂರ ಇರಿ. ಪಟಾಕಿ ಅತ್ಯಂತ ಅಪಾಯಕಾರಿಯಾದ ಪಟಾಕಿಯನ್ನು ದಯವಿಟ್ಟು ಹೊಡಿಬೇಡಿ. ಎಲ್ಲರ ಜೀವದ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಹಾಗಾಗಿ ಕಣ್ಣು ಮತ್ತು ಕೈ ಇತರೆ ಭಾಗಗಳಿಗೆ ತೊಂದರೆ ಆಗ್ತಕ್ಕಂಥ ಅನೇಕ ಸನ್ನಿವೇಶಗಳು ನಾವು ನೋಡಿದ್ದೀವಿ.
ಪರಿಸರ ಪಟಾಕಿ,
ಆಮೇಲೆ ಪರಿಸರನೂ ಕೂಡ ಹಾಳಾಗುತ್ತೆ ಇದರಿಂದ. ಜೋರಾಗಿ ಪಟಾಕಿ ಹೊಡಿತಕ್ಕಂಥದ್ದು, ನೀವು ಪಟಾಕಿ ಹೊಡೀರಿ ಅಂತ ಖುಷಿಯಾಗಿ ಹೊಡೀರಿ, ಏನು ತೊಂದರೆ ಇಲ್ಲ.
ಹಸಿರು ಪಟಾಕಿ.
ಆದರೆ ಹಸಿರು ಪಟಾಕಿಯನ್ನು, ಪರಿಸರ ಪ್ರೇಮಿ ಪಟಾಕಿಯನ್ನು ಹೊಡೀರಿ. ಇದು ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಆ ದೇವರು ಆಯಸ್ಸು ಆರೋಗ್ಯವನ್ನು ಕರುಣಿಸಲಿ, ಎಲ್ಲರಿಗೂ ಸಂಪತ್ತನ್ನು ನೀಡಲಿ ಅಂತಕ್ಕಂಥದ್ದು ಈ ಅವಕಾಶಕ್ಕಾಗಿ ವಂದನೆ.